ಓಹೋ ಕರ್ನಾಟಕ ಎಲ್ಲ ಹೇಗಿದ್ದೀರಾ? ನಾನು ತುಂಬಾ ಮಸ್ತಾಗಿದ್ದೀನಿ. ಓಯ್ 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 ಬುಮ್ರಾ, ಪ್ರಜ್ವಲ್ ಬುಮ್ರಾ.
ಬೌಲಿಂಗ ಫೀಲ್ಡಿಂಗ.
ಶೋಕಿ.
ಓ ನಮ್ ರವಿ ಅಣ್ಣ ಬಾವಾ ನಮಸ್ಕಾರ.
ಆದಷ್ಟು ಬೇಗ ಎರಡನೇ ಭಾಗ ಬರುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಜಾಲಿ.
ಗುರು ಇವಾಗ ನಾವು ಇಸ್ಕಾನ್ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದೀವಿ.
Branch branch
ISKCON branch ISKCON ಬ್ರಾಂಚ್ಗೆ ಹೋಗ್ತಿದೀವಿ ನಾವು ಎಲ್ಲ ಗ್ರೂಪ್ ಎಲ್ಲ.
Ganjam
ಅವಲ್ಲೇ ನೈಟ್ ಆಗ್ಬಿಡಿ, ಸುಮಾರು ಟೈಮ್ ಆಗೋಗೈತೆ. ಅಲ್ಲಿ ಕ್ರಿಕೆಟ್ ಮುಗಿಸ್ಕೊಂಡು ಬರೋದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು, ತೊಂದರೆ ಇಲ್ಲ. ರೋಡ್ ಅಂದರೆ ಸಖತ್ತು ಎರಡು ಮೂರು ಕಿಲೋಮೀಟರ್ ಗಂಟ ಆಗುತ್ತೆ ಗಂಜಾಮಿಂದ. ಏನು ವ್ಯವಸ್ಥೆ ಅಂದರೆ ನಾನು ಒಂದು ಐದಾರು ವರ್ಷದಿಂದನೂ ಇದೇ ಸ್ಥಿತಿಲಿ ಐತೆ ಈ ರೋಡು. ಏನಂದ್ರೆ ಏನು ಆಕ್ಷನ್ ತಗೊಂಡಿಲ್ಲ, ಏನನ್ನೋದು ಅಂತ ಅರ್ಥ ಆಗ್ತಿಲ್ಲ
ಹೋಗ್ಬೇಕು, ಲೆಫ್ಟ್ ಹೋಗ್ಬೇಕು.
ಗುರು. ಪಕ್ಕಾ ಇಂಟರ್ನ್ಯಾಷನಲ್ ಹೈವೇ ಗುರು. ಹಂಗೆ ರೈಸ್ ಮಾಡಿದ್ರೆ ಎಕ್ಸಿಲೇಟ್ರು ಯಾವ ಮರಳೋಗಿ ಬಿದ್ದಿರ್ತೀವಿ ನಮಗೆ ಗೊತ್ತಿಲ್ಲ. ಇಂಟರ್ನ್ಯಾಷನಲ್ ಹೈವೇ ನೋಡಿದ್ರಾ? N H road. ಹ್ಞೂ ಗುರು, ಪಟ್ಟಣದಿಂದ ಬಂದ್ವಿ ಗಂಜಾಮ್ಗೆ, ಗಂಜಾಮಿಂದ ಇಸ್ಕಾನ್ ಟೆಂಪಲ್ಗೆ ಬಂದ್ವಿ. ಎಲ್ಲ ಬಿಟ್ಬಿಡು, ಹೋಗೋ ಬರೋರಿಗೆಲ್ಲ ಕ ಏನು ಬಿಡು ಗುರು. ಹಾಂ ಗುರು, ದೇವಸ್ಥಾನದ ಒಳಗಡೆ ಬಂದ್ವಿ. ರಾಮ ರಾಮ ಸ್ಟಾರ್ಟ್ ಆಗೈತೆ. ನಾವು ಜಾಯ್ನ್ ಆಗೋದು ನಮ್ಮ ಡಾಪ್ಟೆ ಬಸ್ ಅವ್ರು ಇಲ್ಲೇ ಅವ್ರೆ, ನಮ್ಮ ಸುಹಾಸ್ ಡಾಪ್ಟೆ ಅವ್ರು ಇಲ್ಲೇ ಅವ್ರೆ, ಹೋಗಿ ಮಾತಾಡ್ಬೇಕು ಗುರು. ಇದೇ ಇಸ್ಕಾನ್ ಟೆಂಪಲ್ ಗುರು. ಗುರು ಎಲ್ಲ ಕಾಲ್ ತೊಳ್ಕೊತಾ ಇವಿ, ಕೈ ಕಾಲ್ ತೊಳ್ಕೊತಾ ಇವಿ ದೇವಸ್ಥಾನದ ಒಳಗೆ ಹೋಗೋಕೆ. ಗುರು ಗುರು ಗಂಜಾಮ್ ಸೈಡ್ ಬಂದಾಗ ಇಸ್ಕಾನ್ ಟೆಂಪಲ್ ಮಾತ್ರ ಪಕ್ಕ ವಿಸಿಟ್ ಮಾಡಿ. ಇದೆ ಗುರು, ಒಳಗಡೆ ಬಂದ್ವಿ, ಭಜನೆ ಎಲ್ಲ ಸ್ಟಾರ್ಟ್ ಆಗೈತೆ. ಭಜನೆ ಯಾವ ರೀತಿ ನಡೆಯುತ್ತೆ ಎಲ್ಲ ಯಾವ ಆಗುತ್ತೆ ಬನ್ನಿ. ಏಯ್ ಉಳ್ಳ ಫೋನ ಉಳ್ಳ ಫೋನ್ ಕೊಟ್ಟಾನು, ಕ್ಯಾಮ್ರಾ ಆನ್ ಮಾಡ್ಕೊಡು ಗುರು. ಭಜನೆ ಎಲ್ಲ ಸ್ಟಾರ್ಟ್ ಆಗೈತೆ, ಬನ್ನಿ. ನಾವು ಸುಹಾಸ್ ಡಾಕ್ಟರ್ ಅವ್ರು ಇಲ್ಲೇ ಇದಾರಂತೆ, ಮಾತಾಡ ಹುಡುಕ್ಬೇಕು, ಎಲ್ಲಿದಾರ ಅಂತ ಗೊತ್ತಿಲ್ಲ.
ಹಣ ಬಂದ, ಹಣ ಬಂದ.
ಮಾತಾಡ ಮಾತಾಡ
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ? ಏಯ್, ವಾಟ್ಸ್ ವಾಟ್ಸ್.
ಗುರು ಇಲ್ಲಿ ಗುರು ಇಲ್ಲಿ ಸೆಲ್ಫಿ ಪ್ರಾಹಿಬಿಟೆಡ್ ಆಗಿದೆ. Sharatchandra Sharatchandra all eyes on Suhas V Dabde
Hare Krishna Hare Krishna Krishna Rama Rama Hare Hare.
boss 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 ಬನ್ನಿ ಜೊತೆಲಿ ಬಾರು ಗುರು. ನಮ್ಮ boss Suhas boss, Dabde boss. Hi hi, Hare Krishna Hare Krishna. ಹೆಂಗೆ ಮಾಡೋದು? Swag of Sharatchandra, Sharatchandra for a reason. ಇಲ್ಲೇನೋ ಕೃಷ್ಣನ್ ರಿಲೇಟೆಡ್ ಏನೇನೋ ಮಾಡ್ತಿದ್ರು, ಪ್ರಾಡಕ್ಟ್ಸ್ ಇತ್ತು, ಅದನ್ನು ತೋರ್ಸಕ್ಕೆ ಬಂದಿದ್ದೀನಿ. ಬನ್ನಿ ಈ ಸೈಡ್ ಲೆಫ್ಟ್ ಸೈಡಲ್ಲಿ ಮಾತಾಡ ಗುರು. ಕೃಷ್ಣನ್ ರಿಲೇಟೆಡ್ ವಸ್ತುಗಳನ್ನ ಇಲ್ಲಿ ಮಾಡ್ತಾರೆ, ತೋರಿಸ್ತೀನಿ ಬನ್ನಿ ಒಂದೊಂದಾಗಿ. ಗುರು ಮಾಲೆಗಳು, ಭಗವದ್ಗೀತೆ ತೋರಿಸು, ಭಗವದ್ಗೀತೆ ಗುರು. ಆಸಕ್ತಿ ಇರೋರು ತಗೊಂಡು ಓದ್ಬೋದು ಗುರು, ಓದ್ಬೋದು. ಇದರಲ್ಲಿ ಇಂಗ್ಲೀಷು ಹಿಂದಿ ಎರಡರಲ್ಲೇ ಇರೋದು, ಕನ್ನಡದಲ್ಲಿ ಇಲ್ಲ ಗುರು.
ಮಾತ್ರ ಅದಕ್ಕೆ ವ್ಯಾಲ್ಯೂ ಇರುತ್ತೆ, ಇಲ್ಲಾಂದ್ರೆ ವ್ಯಾಲ್ಯೂ ಇರಲ್ಲ. ಅವ್ರು ಅವ್ರ ಅನುಸಾರವಾಗಿ ಭಗವದ್ಗೀತಾ ಬರ್ತಾರೆ.
ಇಲ್ಲಿ ತೋರಿಸು.
ಬಟ್ ಭಗವಂತ ಯಥಾರೂಪವಾಗಿ ಯಾವ ರೀತಿ ಹೇಳ್ತಾನೆ ಅದೇ ರೀತಿ ಇರೋದು.
ಇದು ಕನ್ನಡ ವರ್ಷನ್ ಇಲ್ವಾ?
ಸೊ ಆ ರೀತಿ, ಸೊ ಅದೇ ರೀತಿ ಇದರಲ್ಲಿ ಇರೋದು.
ತೋರ್ಸಕ್ಕೆ ನೋಡಿ, ಇಲ್ಲಿ ಕನ್ನಡ ವರ್ಷನ್ ಎಲ್ಲ ಸಿಗುತ್ತೆ. ಇಲ್ಲಿ ಬಂದು ನೋಡಿ ಚೆಕ್ ಮಾಡ್ಬೋದು ನೀವು.
ಈ ರೀತಿ ಸಿಗೋದು ಕಷ್ಟ, ಸಿಗಲ್ಲ, ಎಲ್ಲ ಕಡೆನೂ ಸಿಗಲ್ಲ. ಎಲ್ಲ ಕಡೆ ಭಗವದ್ಗೀತೆ ಕೊಡ್ತಾರೆ, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೂ ಸಿಗುತ್ತೆ. I am telling frankly.
ಎಲ್ಲ ರೀತಿ ಕೃಷ್ಣನ್ ರಿಲೇಟೆಡ್ ಎಲ್ಲ ರೀತಿ ಪುಸ್ತಕ ಇದೆ, ಬಂದು ವಿಸಿಟ್ ಮಾಡ್ಬೋದು, ಚೆಕ್ ಮಾಡಿ.
ಅದೇನಾ ನಿಮ್ಗೆ ಹೇಳ್ತಾ ಇರೋದು, ಅದೇ ಹಳೇದೇ ಹೇಳ್ತಾ
ವೇದಿಕ್ ಸೈನ್ಸ್ ಸೈನ್ಸ್ ಬಗ್ಗೆನೂ ಇರೋದು ಗುರು. ಏನು ಚೈತನ್ಯ ಕಾಂತ ಆತ
ಈ ರೀತಿ ಪರಂಪರೆಯಿಂದ ಬಂದಿದ್ದೇ ವ್ಯಾಲ್ಯೂಡ್ ಇರುತ್ತೆ, ಇಲ್ಲಾಂದ್ರೆ ವ್ಯಾಲ್ಯೂ.
ಗುರು. ಗಂಧದ ಕಡ್ಡಿ ಘಮ್ ಅಂತೈತೆ, ಟ್ರೈ ಮಾಡ್ಬೋದು ಗುರು. ಇಲ್ಲಿಗೆ ಈ ಕಡೆ ಬಂದಾಗ ಪರ್ಚೇಸ್ ಮಾಡಿ ಟ್ರೈ ಮಾಡ್ಬೋದು. ಆಯ್ತು ಗುರು. ನಾವು ಇಲ್ಲಿ ವ್ಲಾಗ್ ಮಾಡ್ತಿರೋದನ್ನ ನೋಡ್ಬಿಟ್ಟು ಇವರೇ ಆಸಕ್ತಿಯಿಂದ ಇಲ್ಲಿ ಏನೇನು ನಡೀತದೆ ಅಂತ ಎಕ್ಸ್ಪ್ಲೇನ್ ಮಾಡೋಕೆ ನಮಗೋಸ್ಕರ ಬಂದಿದ್ದಾರೆ. ಅವರೇ ಹೇಳ್ತಾರೆ ನೋಡಿ, ಏನೇನು ಸಂಡೇಸು ಒಂದು ಸ ಯಾವ್ಯಾವ ಪ್ರೋಗ್ರಾಮ್ ನಡೆಯುತ್ತೆ ಅವಾಗೇನೆ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡ್ತಾರೆ. ಇವ್ರನ್ನೇ ಕೇಳಿ ಹೇಳಿ.
ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ, see, every Sundays we will be having a program sessions on Bhagavad Gita. See, ಈಗಿನ ಯೂತ್ಸ್ ಅಂದರೆ they have deviate, ತುಂಬ ಡಿವಿಯೇಟ್ ಆಗಿದ್ದಾರೆ. ಸೊ ಮೈಂಡ್ ಮೈಂಡ್ಫುಲ್ಲಿ ಇರಲ್ಲ. ಸೊ ಅವ್ರ ಪ್ರಾಬ್ಲಮ್ಸ್ ಎಲ್ಲ ಇಶ್ಯೂಸ್ ಇರುತ್ತೆ, ಸೊಲ್ಯೂಷನ್ಸ್ ಹುಡುಕ್ತಾ ಇರ್ತಾರೆ. So what are the solutions, ultimate goal of life, ಅಥವಾ ಯಾವ ಈ ಪ್ರಾಬ್ಲಮ್ಸ್ನ ಏನು ಪ್ರಾಬ್ಲಮ್ಸಿಂದ ಏನು ಮಾಡ್ತಾ ಇದ್ದೀನಿ, ಅದಕ್ಕೆ ಸೊಲ್ಯೂಷನ್ಸ್ ಏನು, ಸೊ ಯಾವ ರೀತಿ ಹೊರಗಡೆ ಬರಬೇಕು, ಯಾವ ರೀತಿ ನಾವು ಸಫರ್ ಮಾಡ್ತಾ ಇದ್ದೀವಿ, ಸೊ ಇದಕ್ಕೆ ಒಂದು ಆನ್ಸರ್ ಕನ್ಕ್ಲೂಷನ್ ಹುಡುಕ್ತಾ ಇದ್ದೀರಾ. See, even we will searching for the happiness. ಹ್ಯಾಪಿನೆಸ್ಗೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, we go for movies, we go for pubs, we go for ಔಟ್ಸೈಡ್ಗೆಲ್ಲ outing ಎಲ್ಲ ಹೋಗ್ತೀವಿ. We try to exploit, enjoy. But real real enjoyment ಎಲ್ಲಿ ಬರುತ್ತೆ, ರಿಯಲ್ ಜಾಯ್ಫುಲ್ ಎಲ್ಲಿ ಬರುತ್ತೆ ಅಂದರೆ, this is a place where you can see. ಯಾಕೆಂದರೆ ಈ ರೀತಿ ಎಲ್ಲೂ ಸಿಗಲ್ಲ. ಸೊ ಈ ರೀತಿ ನಿಮಗೆ ಸಪೋರ್ಟ್ ಇದ್ದು, ಈ ರೀತಿ ನಿಮಗೆ ಗೈಡ್ ಮಾಡಿ, see, we are helping the deviated people in the proper ಪಾ ಚಾನಲೈಸ್ ಮಾಡ್ತಾ ಇದ್ದೀವಿ. ಸೊ ಅವರು ಯಾವ ರೀತಿ ಮುಂದೆ ಹೋಗ್ಬೋದು, ಯಾವ ರೀತಿ they can go to the right directions. So this is a way you can come every Sundays. You can go our visit our website also. Website ಬಂದು W W W dot Gosai dot com ಅಂತ. This is our,
ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆಸಕ್ತಿ ಇರೋರು ಹೋಗಿ ಕ್ಲಿಕ್ ಮಾಡ್ಬೋದು.
so that is one website, and you can visit our ashram every Sundays. Every Sundays you can come by five four five o'clock. Five o'clock ಬಂದರೆ you can sit, you can do some seva.
Evening ಅಲ್ವಾ?
Evening you can come four o'clock ಬನ್ನಿ, you can have darshan, you can attend ಆ ಕ್ಲಾಸಸ್ ಆನ್ this like topics. ಈ ರೀತಿ ಟಾಪಿಕ್ಸ್ ಬಗ್ಗೆ. ಸೊ ನಿಮಗೆ ಯಾವಾಗ ಅರ್ಥ ಆಗುತ್ತೆ, so you will get more clarity on those things. ಇಲ್ಲ ಅಂದರೆ ನಾವೇನು ಮಾಡ್ತೀವಿ, we will be suffering on those things.
Correct? Will be trying, ನಾವು ಟ್ರೈ ಮಾಡ್ತೀವಿ, ಇದರಿಂದ ನಮ್ಗೆ ಸುಖ ಸಿಗುತ್ತೆ ಅಂತ we try to go. ಅಲ್ಲಿ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ ಹುಡುಗರು. ಈಗಿನ ಯೂತ್ಸ್ ಎಲ್ಲ ಅಂದರೆ they go drink, they go pub, they try to exploit. ಅದು ಟ್ರೈ ಮಾಡೋಕ್ಕೆ ನೋಡ್ತಾರೆ, ಬಟ್ ಅದರಿಂದ ಸುಖ ಸಿಗ್ತಾ ಇಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಏನು? ಸೊ ಆ ಸೊಲ್ಯೂಷನ್ಗೋಸ್ಕರ this is a path, this is a way, this is a heaven you can tell. ಇದು ಸ್ವರ್ಗ ಅನ್ಬೋದು, because you will get nice stuffing. ಒಂದು ಸಾತ್ವಿಕ ಆಹಾರ ತೊಗೊಂಡು ಸಾತ್ವಿಕ ಜೀವನವನ್ನು ಶಿ ಶೈಲಿಯನ್ನು ನಡೆಸೋದು ಹೇಗೆ ಅನ್ನೋದು ಬಗ್ಗೆ ನಿಮ್ಗೆ ಗೊತ್ತಾಗುತ್ತೆ. That is what this impact. So you can come any times, we will be welcoming you. Every Sundays we can welcome, we will we will welcome you. Come at four five three o'clock and you can attend the sessions.
Thank you sir. ನೆಮ್ಮದಿ ಬೇಕಂದರೆ ಗುರು ಇಂಥ ಜಾಗಕ್ಕೆ ಬರಬೇಕು ಗುರು, ವಿಸಿಟ್ ಮಾಡ್ಬೇಕು ಗುರು. ಬನ್ನಿ, ಪ್ಲೇಸ್ ಮಾತ್ರ ಸಖತ್ತಾಗಿದೆ, ಮಸ್ತಾಗಿದೆ. ಸುತ್ತಮುತ್ತ ಎಲ್ಲ ಗ್ರೀನರಿ ನೋಡ್ಬೋದು, ಸುತ್ತಮುತ್ತ ಎಲ್ಲ ಗ್ರೀನರಿ ಮಾತ್ರ ಮಸ್ತಾಗಿದೆ. ಬರ್ಬೋದು, ಒಂದು ಅರ್ಧ ಗಂಟೆ ಕಾಲ ಕಳೆದು ಹೋಗ್ಬೋದು. ಗಂಜಾಮ್ ಕಡೆ ಬಂದಾಗ ಮಾತ್ರ ಯಾರು ಮಿಸ್ ಮಾಡಬೇಡಿ, ಬಂದಾಗ ಕಮೆಂಟ್ ಹಾಕಿ, ಓಕೆನಾ ಗುರು? ಪ್ರಸಾದಕ್ಕೋಸ್ಕರ ಎಷ್ಟು ಲೈನ್ ಐತೆ ಗುರು. ಇವತ್ತೇ ನಮಗೆ ಪ್ರಸಾದ ಸಿಗ್ತದೋ ಇಲ್ವೋ ಗೊತ್ತಿಲ್ಲ. ನಮ್ಮವರು ಅಲ್ಲವರೇ, ನಾನು ಪ್ರಸಾದ ಕೊಡ್ತಿರೋದು ಅಲ್ಲಿ ಗುರು, ಪ್ರಸಾದ ಕೊಡ್ತಿರೋದು ಅಲ್ಲಿ, ನಾವಿರೋದು ಅಲ್ಲಿ ಗುರು. ಇವತ್ತೇ ಪ್ರಸಾದ ಸಿಗ್ತದೋ ಇಲ್ವೋ ಗೊತ್ತಿಲ್ಲ ಗುರು. ಹ್ಮ್ ಜಾಗ ಜಾಗ ಸಿಕ್ತು, ನನ್ನ ಜಾಗ ಸಿಕ್ತು ಗುರು.
ಹಿಂಗೆ ಬರ್ತಾನೆ ಇರ್ತಾರೆ, ರಶ್ ಹೋಗಲ್ಲ.
ಗುರು ನಮ್ಮ ಪತಿ ಬರೋದೇ ಇಲ್ಲ ಅಂತ ಅನ್ಕೊಂಡಿದ್ದು, ಕೊನೆಗೂ ನಮ್ಮ ಪತಿ ಬಂತು, ಪ್ರಸಾದನೂ ಸಿಕ್ತು. ಹಾಂ ಹಾಂ ಕೇಸರಿ ಬಾತ್ ಬಂತು, ಬಿಸಿಬೇಳೆ ಬಾತು ಬಂತು ಗುರು, ಬೂಂದಿ ಕಾರಣ ಬಂತು ಗುರು. ಪ್ರಸಾದ ಕೊನೆಗೂ ಸಿಕ್ತು ಗುರು. ಆಯ್ತು ತಿಂತೀನಿ ಬಿಡು, ಬೈಬೇಡ ಗುರು. ಪ್ರಸಾದ ಲೈನ್ ಇದ್ದಿದ್ದು ನೋಡ್ಬಿಟ್ಟು, ಲೈನ್ ಇದ್ದಿದ್ದು ನೋಡ್ಬಿಟ್ಟು ಪ್ರಸಾದ ಉಳ್ದಿದ್ದು ಬಳ್ದಿದ್ದು ಕೊನೆಯಲ್ಲಿರೋದು ಉಳ್ದಿದ್ದು ಉಳ್ದಿದ್ದು ಸಿಗಲ್ಲ ಅಂತ ಅನ್ಕೊಂಡಿದ್ದು, ಕೊನೆಗೂ ಪರವಾಗಿಲ್ಲ, ಇನ್ನೂ ಐತೆ, ತುಂಬ ಐತೆ, ತುಂಬ ಜನ ಅವರ, ತುಂಬ ಮಾಡೋರೆ ಗುರು. ಗಂಜಾಮಿಂದ ಊರಿಗೆ ಹೋಗ್ತಾ ಇದ್ದೀನಿ, ಇಸ್ಕಾನ್ ಟೆಂಪಲ್ನ ದರ್ಶನ ಮುಗಿಸ್ಕೊಂಡು. ಗುರು ನಾವೇನೇ ಏನು ಗೊತ್ತಾ, ಪ್ರಸಾದ ಮಾತ್ರ ಸಖತ್ತಾಗಿತ್ತು, ಸಿಕ್ತು. ದರ್ಶನ ಆಯಿತೋ ಬಿಡ್ತೋ ಗೊತ್ತಿಲ್ಲ, ಪ್ರಸಾದ ಮಾತ್ರ ಬಿಡಲ್ಲ ನಾವು, ಗೊತ್ತಲ್ಲ ಹುಡುಗರು. ಸೊ ಇವಾಗ ವೀಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ, ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಗಂಟೆ ಹೊಡಿದೆ. ನನ್ನ ಇಷ್ಟೇ ಇವತ್ತೊಂದು ವೀಡಿಯೋ.